ನಿಮಗೆ ಯಾವ್ದಾದ್ರು ರವಿಕೆ ಕಿರಿಕ್ ಮಾಡಿದೆ ಸರ್?
ನನಗೆ
ಅಂದ್ರೆ ರವಿಕೆ ಯಾವ ರೀತಿ ಕಿರಿಕ್ ಮಾಡಿದೆ ನಿಮ್ಗೆ ಅಂತ?
ಯಾವ ರವಿಕೆ ಅಂತ ಕೇಳಿದ್ರೆ ಕಷ್ಟ.
ನಿಮ್ಮ ವೈಫ್ ರವಿಕೆ ಸರ್.
ಅದೇ ಯಾವ ರವಿಕೆ ಅಂತ.
ಅದೇನೆ ಅದೇ ರವಿಕೆ. ಈಗ ಆಲ್ಮೋಸ್ಟ್ ನಾವೆಲ್ಲರೂ
ಇಲ್ಲ ಇಲ್ಲ, ಅವ್ರು ಇವಾಗ ನಾನ್ ಆ ಕಿರಿಕ್ ಬಗ್ಗೆ ಹೇಳಿದ್ರೆ ಇನ್ಯಾವ ಕಿರಿಕ್ ಬರುತ್ತೆ ಅಂತ ಹೇಳಿದ್ರೆ.
ಇಲ್ಲ, ಇವಾಗ ನಾವು ಅಷ್ಟೇ ಏನೋ ಫಂಕ್ಷನ್ಗೆ ಹೋಗ್ತಿದೀವಿ, ರೆಡಿ ಆಗ್ತಾ ಇದೀವಿ, ಬ್ಲೌಸ್ ಏನೋ ಸ್ಟಿಚ್ ಮಾಡ್ಕೊಂಡ್ ಬಂದ್ವಿ, ಹಾಕೋತಾ ಇದೀವಿ, ಹಿಂಸೆ ಆಗ್ತಿದೆ, ಚೆನ್ನಾಗಿ ಕಾಣಿಸ್ತಿಲ್ಲ, ಮಿರರ್ ನೋಡ್ತಾ ಇರ್ತೀವಿ, ಇರಿಟೇಟ್ ಆಗ್ತಾ ಇರುತ್ತೆ, ಜಗಳ ಆಡ್ತಿರ್ತೀವಿ ಗಂಡನ ಜೊತೆ, ನಾ ಬರಲ್ಲ ಫಂಕ್ಷನ್ಗೆ ಬರಲ್ಲ, ಅದೇ ಕಿರಿಕು, ಅದೇನೇ ರವಿಕೆ ಕಿರಿಕ್ ಅನ್ನೋದು.
ಹೌದು ಹೌದು.
ನಿಮಗೆ ಆ ಥರ ಏನಾದ್ರು ಕಿರಿಕ್ ಆಗಿದೆಯಾ?
ಇಲ್ಲ ಇಲ್ಲ, ನಂಗೆ ಅಫ್ಕೋರ್ಸ್ ಒಂದು ಲಕ್ಕಿ ಏನ್ ಮೇಡಮ್ ಅಂದ್ರೆ ನಂಗೆ I got a beautiful wife as well as friend as well as well wisher, take care madam.
ಹಾಂ ಹಾಂ ಯಾಕೆ ಹಿಂಗೆ ಹಿಂಗೆ ಅಂತಿದ್ದಾರೆ?
So she's ಹೌದು ಹೌದು, ಇಲ್ಲಿವರೆಗೂ ನಂಗೆ ಅಂತ ಅಂದ್ರೆ ನಂಗೆ ದೊಡ್ಡ ಇವಾಗ ಇವನನ್ನು ಮಗು ಮಗನನ್ನಾದ್ರೂ ಆಗ್ಲಿ ಒಂದು ದಿನ ಆಗ್ಲಿ ನನ್ ನಂಗೆ ಗೊತ್ತೇ ಇಲ್ಲ ಇವನನ್ನು ಟೇಕ್ ಕೇರ್ ಮಾಡಿ ಎಸ್ಪೆಷಲಿ ಗೊತ್ತೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
I am so luck lucky ಅಂತೇಳಿ ಹೇಳುವುದಲ್ಲ.
ಹ್ಮ್
ಸೊ ಹಾಗೆ ಆದ ಕಾರಣ ನಂಗೆ ಅದಷ್ಟು ಗೊತ್ತಾಗಿಲ್ಲ. ಬಟ್ ನನ್ನ ದೊಡ್ಡಮ್ಮ ಇರ್ಬೋದು, ಅತ್ತೆ ಇರ್ಬೋದು, ಇವ್ರ ಹತ್ರ ಎಲ್ಲ ಈಗ Ravike prasanga ಅಂತ ಟೈಟಲ್ ಇಟ್ಟ ಮೇಲಂತೂ ನಾವೀಗ ಫೋನ್ ಮಾಡುವಾಗ ಆಂಟಿಯರ್ ಇರ್ಬೋದು, ಇವರೆಲ್ಲ ಹೇಳಿದಿದೆ, ಅಯ್ಯೋ ನಂಗೆ ಹಿಂಗಾಯ್ತು ಹಂಗಾಯ್ತು, ಆ ಟೈಲರ್ ಆಯ್ತು ಹಿಂಗಾಯ್ತು.
ಹ್ಮ್ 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 ಹ್ಮ್
ಈಗ ಮೊನ್ನೆ ಒಂದು ಐದು ಜನ ಲೇಡೀಸ್ ಟೈಲರನ್ನೇ ಮೀಟ್ ಮಾಡಿದ್ದೆ, ಅವರ ಪರ್ಸ್ಪೆಕ್ಟಿವೇ ಬೇರೆ, ಅವರೇ ಬ್ಲೌಸ್ ಹೊಲಿಯೋದಿದ್ರು, ಅವರ ಪರ್ಸ್ಪೆಕ್ಟಿವೇ ಬೇರೆ.
ಏ ಸೂಪರ್. ಹ್ಮ್ ಹ್ಮ್
ಇದೆಲ್ಲ ಅದೇ ಒಂದಷ್ಟು ಹಿಂಗ ಆಗಿದೆ.
ಹ್ಮ್ ಓಕೆ
ಬಟ್ ಈ cinema cinema is life connecting.
Okay, ನೀವು ಯಾಕೆ ಅವ್ರಿಗೆ ಉಪದ್ರನೇ ಮಾಡಿಲ್ಲ? ಮಾಡೋದು ತಾನೆ, ಸ್ವಲ್ಪ ಕೊಡಬೇಕು ಕಿರಿಕು.
I'm a very I'm a very good girl.
ಹಾ,
Starting ಇಂದಾನೆ ವೆರಿ ಗುಡ್ ವೆರಿ ಗುಡ್ ಅಂತ ಕೊಟ್ಟಿದ್ದಕ್ಕೆ ವೆರಿ ಗುಡ್ ಮೇಂಟೈನ್ ಮಾಡ್ತಾ ಇದ್ದಾರೆ.
ಆದ್ರೂ ಕೂಡ ಸ್ವಲ್ಪ ಮಗು ನೋಡ್ಕೊಳ್ಳಿ, ಕೆಲಸ ಕೊಡ್ಬೇಕು.
ಇಲ್ಲ ಪಾಪ, ಇರ್ಲಿ ಆರಾಮಾಗಿ.
ಎಸ್,
ಓ ಗಾಡ್, ನಿಜವಾಗ್ಲೂ ನಾನು ಅವ್ರ ಪೇಷನ್ಸ್ ಬಗ್ಗೆ, ಅವರ ಒಂದು ಏನಿದೆ ಬ್ರಿಲಿಯನ್ಸ್ ಬಗ್ಗೆ ನಾನು ಮಾತಾಡಬೇಕು ಅಂತ ನಿಜವಾಗ್ಲೂ ಒಂದು ನೋಬೆಲ್ ಪ್ರೈಸ್ ಕೊಟ್ರು ಅದಕ್ಕೆ ಕಡಿಮೆನೆ.
ಇವರು
Because ಇಬ್ರು ಮಕ್ಕಳನ್ನ ನೋಡಿಕೊಂಡು ಮನೇನೂ ನೋಡಿಕೊಂಡು ಈ ಕಡೆ ಸಿನಿಮಾದಲ್ಲೂ ಪ್ರತಿಯೊಂದು ವಿಷಯದಲ್ಲೂ ಅಂದರೆ ಕಾನ್ಸಂಟ್ರೇಟ್ ಮಾಡಿ
super ಹಂಗಂದ್ರೆ. ಹ್ಮ್
ಹೌದು
ಎಲ್ಲದರಲ್ಲೂ ನಿಂತು ಏನೋ ವೆರಿ ಗುಡ್ ತಗೊಳ್ಳೋದಿದೆಯಲ್ಲ, that's not, ಅದು ಸಾಮಾನ್ಯ ವಿಷಯನೇ ಅಲ್ಲ.
ಹ್ಮ್
ಆ್ಯಂಡ್ ಈ ಥರ ಮಲ್ಟಿ ಟಾಸ್ಕಿಂಗ್ I think ಹೆಣ್ಮಕ್ಳ ಕೈಲಿ ಮಾತ್ರ ಸಾಧ್ಯ, ಒಂದು ತಾಯಿ ಕೈಲಿ ಮಾತ್ರ ಸಾಧ್ಯ.
ಹೌದು.
ಹೌದು
ಹ್ಮ್
ನಿಜವಾಗ್ಲೂ ನನ್ಗೆ ಅದನ್ನ ನೋಡಿದಾಗ ನಂಗೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ನಾನು ತುಂಬ ಅಡ್ಮೈರ್ ಮಾಡ್ತೀನಿ ಅವ್ರನ್ನ ಈ ವಿಷಯಕ್ಕೆ.
ಸೂಪರ್. ನೀವು ನೀವು ಯಾವ ಥರ ಈ Ravike prasanga ನಿಮ್ಮ ಕಡೆಯಿಂದ ಯಾವ ಥರ ಪ್ರಚಾರ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ ಅಂತ ಹೇಳಿ ಪರ್ಸ್ನಲ್?
ಹ್ಮ್. ಇವಾಗ ಪ್ರಚಾರ ಅಂತ ಮೇಯ್ನ್ ಬಂದ ತಕ್ಷಣ social media plays a big role.
ಹ್ಮ್ ಹ್ಮ್
ಇವಾಗ ದೊಡ್ಡ ಸಿನಿಮಾ ಸ್ಕ್ರೀನಿಂದ ಟಿ ವಿ ಸ್ಕ್ರೀನಿಗೆ ಬಂದು, ಟಿ ವಿ ಸ್ಕ್ರೀನಿಂದ ಮೊಬೈಲ್ ಸ್ಕ್ರೀನಿಗೆ ಬಂದು ನಿಂತಿದೆ ಎಲ್ಲದು.
ಹೌದೌದು.
ಸೊ ಪ್ರತಿಯೊಂದು ಏನೇ ಇದ್ರೂ ಫೋನಲ್ಲೇ ನಡೆಯುತ್ತೆ.
ಹ್ಮ್ ಹ್ಮ್
ಸೊ ನನ್ನ ಕಡೆಯಿಂದ ನಾನು ಒಂದು ನಾನು ಮೀಟ್ ಮಾಡಿರೋ ಫ್ರೆಂಡ್ಸ್ಗೆಲ್ಲ ನಾನು ಫಿಸಿಕಲ್ ಆಗಿ ನಾನೇ ಹೋಗಿ ಹೇಳಿದ್ರುವೆ ವಾಟ್ಸಪ್ಪಲ್ಲಿ
ಹ್ಮ್
ಹೌದು
ಪ್ರತಿಯೊಬ್ರಿಗೂ ಮೆಸೇಜ್ ಕಳಿಸೋದಾಗಿರಲಿ, ಇನ್ಸ್ಟಾಗ್ರಾಮಲ್ಲಿ ಸ್ಟೋರಿ ಶೇರ್ ಮಾಡೋದಾಗಿರಲಿ, ಸೋಷಿಯಲ್ ಮೀಡಿಯಾದಲ್ಲಿ ಇವಾಗ ನಮ್ಮ ಟೈಟಲ್ ಸಾಂಗ್ ರಿಲೀಸ್ ಆದಾಗ ಅದರ ಹುಕ್ ಸ್ಟೆಪ್ ಏನಿದೆ ಅದನ್ನು ಎಲ್ಲರೂ ಮಾಡಿ ಶೇರ್ ಮಾಡಿದ್ರು. ಈ ರೀತಿ ಚಿಕ್ಕ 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 ಚಾಲೆಂಜ್ಗಳು ಅಥವಾ ರೀಲ್ಸ್ಗಳು ಈ ಥರದ್ದೆಲ್ಲ
ಹ್ಮ್ ಹ್ಮ್ ಹ್ಮ್
ಕಮ್ಮಿ.
ನಾವು ಹಾಕ್ತಾ ಹಾಕ್ತಾ I think ಅದು ಜನರು ಒಬ್ಬರಿಂದ ಒಬ್ರು ಒಬ್ಬರಿಂದ ಒಬ್ರು ಮಾಡಿ ಇಷ್ಟ ಆಗಿ ಅಲ್ಲಿಂದ ಪ್ರಚಾರ ಸ್ಟಾರ್ಟ್ ಆಗೋದು.
ಹ್ಮ್
So I think it's a chain link ಅಂತಾನೆ ಹೇಳ್ಬೋದು. ಸೊ ಅದು ಸಿನಿಮಾ ಶುರುವಾದಾಗ್ಲಿಂದ ರಿಲೀಸ್ ಆಗಿ ಅದಾಗಿ ಸ್ವಲ್ಪ ದಿನದ ತನಕನೂ we should keep doing it.
ಓಕೆ Hmm
And ಅದು ಸಿನಿಮಾ ಟೀಮ್ ಮಾತ್ರ ಅಲ್ಲ, ಆರ್ಟಿಸ್ಟ್ ಕಡೆಯಿಂದನೂ it is a responsibility and a duty.
ಹ್ಮ್
ನಮ್ಮ ಪ್ರಾಜೆಕ್ಟ್ನ ಅಂದರೆ ಅವರೆಷ್ಟು ಕಷ್ಟಪಟ್ಟು ಮಾಡಿರ್ತಾರೆ, ಇಷ್ಟಪಟ್ಟು ಮಾಡಿರ್ತಾರೆ, ಅಷ್ಟೇ ಎಫರ್ಟ್ ಹಾಕಿ ನಾವು ಕೂಡ ಅದನ್ನು ಶೇರ್ ಮಾಡಿದಾಗ ಮಾತ್ರ ಇದು ಕ್ಯಾಸ್ಕೇಡ್ ಆಗೋದಕ್ಕೆ ಸಾಧ್ಯ.
ಹ್ಮ್ ಹ್ಮ್
ಸೊ ಪ್ರತಿ ಸಿನಿಮಾದ ಪ್ರತಿ ಆರ್ಟಿಸ್ಟ್ಗೂ ಇದು ಡ್ಯೂಟಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹ್ಮ್
ಆ್ಯಂಡ್ ನನ್ನ ಕೈಲಿ ಏನು ಬೆಸ್ಟ್ ಆಗುತ್ತೆ ಆ ರೀತಿ ಎಲ್ಲ ಪ್ರಚಾರಗಳನ್ನು ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಾಗಲಿ ಅಥವಾ ನಾನು ಫಿಸಿಕಲಿ ಆಗಲಿ ಈ ರೀತಿ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್
ಆ್ಯಂಡ್ ಪ್ರತಿ ಸತಿ ನಾನು ಹೋಗ್ಬಿಟ್ಟು ಯಾವುದಾದ್ರೂ ಟೈಲರ್ನ ಮೀಟ್ ಮಾಡಿದಾಗ I go tell him, I go tell that person, ನೋಡಿ ಈ ರೀತಿ ನಿಮ್ಮದೇ ಕತೆ ಇಟ್ಕೊಂಡು ಒಂದು ಸಿನಿಮಾ ಬರ್ತಿದೆ ನೋಡಿ ಅಂತಾನು ನಾನು ಹೋಗಿ ಹೇಳ್ತೀನಿ.
hmm ಹ್ಮ್
So yeah, very excited and fingers crossed.
hmm Super.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.